ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ಏನು ತೊಂದರೆ ಆಗ್ತಾ ಇದೆ, ಈ ಬಗ್ಗೆ ನಿಜಕ್ಕೂ ಖುಷಿ ಇದೆ. ಆದ್ರೆ ನನ್ನ ಒಂದು ಪ್ರಶ್ನೆ ಹರ್ಷಿತ್, ಹೌದು, ಬಹಳಷ್ಟು ವಿದ್ಯಾರ್ಥಿಗಳು ಈ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ ಅಂತ, ವಿದ್ಯಾರ್ಥಿ ವೇತನ ಬರ್ತಿಲ್ಲ, ಬಸ್ ಪಾಸ್ ಬರ್ತಿಲ್ಲ, ಈ ಒಂದು ಸಮಸ್ಯೆ ಇಂದಿನದಲ್ಲ, ಬಹಳಷ್ಟು ದಿನಗಳಿಂದ ಈ ಸಮಸ್ಯೆ, ಬಹಳಷ್ಟು ವರ್ಷಗಳಿಂದನೇ ಇದೆ ಈ ಸಮಸ್ಯೆ ಈ ವಿದ್ಯಾರ್ಥಿಗಳು ಎದುರಿಸ್ತಾ ಇರುವಂತದ್ದು. ಆದ್ರೆ ಈಗ್ಲೇ ಯಾಕೆ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು? ಮತ್ತು ಅಂದ್ರೆ ಇಷ್ಟು ದಿನ ಕಾಯ್ತಾ ಇದ್ರೆ ಏನಾದ್ರೂ ಒಂದು ಸರಿ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ರ, ಅಥವಾ ಯಾಕೆ ಈಗ ಒಂದು ಈ ವಿಚಾರವಾಗಿ ಬೃಹತ್ ಪ್ರತಿಭಟನೆಗಳನ್ನ ಮಾಡ್ತಾ ಇರುವಂತದ್ದು ಅಷ್ಟೇ?
ಒಂದು ವಿಚಾರ ಮ್ಯಾಮ್, ನಾವು ಈ ಹಿಂದೆ ಕೂಡ ನಾನು ಆಗ್ಲೇ ಹೇಳಿದೆ ನಿಮ್ಗೆ, ವಿದ್ಯಾರ್ಥಿ ವೇತನ ಮತ್ತು ಬಸ್ ಪಾಸ್ನ ವಿಷಯಕ್ಕೆ ನಾವು ಈ ಮೊದಲು ಹೋರಾಟ ಮಾಡ್ತಾ ಇರೋದಂತ ಕಳೆದ 6 ತಿಂಗಳಲ್ಲಿ ಗಮನಿಸಿದ್ರೆ ಒಂದು 2-3 ಬಾರಿ ನಾವು ಸ್ಟೇಟ್ ಕಾಲ್ಗಳನ್ನು ಕೊಟ್ಟಿದ್ದೇವೆ. ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಬೇಕು, ಈ ಬಗ್ಗೆ ಸರ್ಕಾರದ ಗಮನ ತೆರೆಸಬೇಕು, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡ್ಬೇಕಂತ ಹೇಳಿ ಈ ಬಗ್ಗೆ 2-3 ಸಲ 6 ತಿಂಗಳ ಇತಿಹಾಸವನ್ನು ಗಮನಿಸಿದ್ರು ನೀವು 2-3 ಸಲ ನಾವು ಕಾಲ್ ಕೊಟ್ಟಿದ್ದೇವೆ. ಆದ್ರೂ ಕೂಡ ಯಾವುದೇ ರೀತಿಯ ಒಂದು ನಮ್ಗೆ ಉತ್ತಮವಾದ ಪ್ರತಿಕ್ರಿಯೆ ಸಿಗ್ಲಿಲ್ಲ. ಹಾಗಾಗಿ ನಾವು ಮತ್ತೊಂದು ಏನು ಪ್ರಮುಖ ವಿಚಾರ ಅಂತ ಹೇಳಿದ್ರೆ, ನಮ್ದು ಏಕರೂಪದ ವೇಳಾಪಟ್ಟಿ ಬರಬೇಕು. ಒಂದು ಏಕರೂಪ ವೇಳಾಪಟ್ಟಿ ಎಲ್ಲಾ ಯೂನಿವರ್ಸಿಟಿಗಳಲ್ಲಿ ಬಂದ್ರು ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಎಲ್ರಿಗೂ ಈಗ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಕರೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಚಿತ್ರದುರ್ಗದಲ್ಲಿ ಯೂನಿವರ್ಸಿಟಿಗೆ ಪ್ರವೇಶಾತಿ ಪಡೀಲಿಕ್ಕೆ ಸುಲಭ ಆಗ್ತದೆ. ಹಾಗಾಗಿ ಈ ಎಲ್ಲಾ ಸಮಸ್ಯೆಗಳ ಜೊತೆಗೆ ಈ ಸ್ಥಳೀಯ ಯೂನಿವರ್ಸಿಟಿಯಲ್ಲಿ ಏನೆಲ್ಲ ಸಮಸ್ಯೆಗಳಿವೆ ಅವುಗಳನ್ನು ಒಂದು ಸ್ಥಳೀಯವಾಗಿಯೇ ನಾವು ಪ್ರತಿಭಟನೆ ಮಾಡ್ತಾ ಈ ಮೂಲಕ ಈ 3 ಸಮಸ್ಯೆಗಳನ್ನು ಅದರ ಜೊತೆಗೆ ಕೊಂಡೊಯ್ಯುವಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಬಹಳಷ್ಟು ಒಳ್ಳೆಯ ಕೆಲಸ ಅಷ್ಟೇ. ಯಾಕಂತ ಹೇಳಿದ್ರೆ ಒಂದು ಕಡೆ ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡಿ ಪಡ್ಕೊಳ್ಳುವಂಥದ್ದು ಏನಿಲ್ಲ, ಇದೆಲ್ಲ ಒಂದು ಸರ್ಕಾರದ ಜವಾಬ್ದಾರಿ, ವಿದ್ಯಾರ್ಥಿಗಳಿಗೆ ಆ ವ್ಯವಸ್ಥೆಯನ್ನ ಕೊಡುವಂಥದ್ದು. ಈ ರೀತಿಯ ಒಂದು ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಸರ್ಕಾರ ಬಹಳಷ್ಟು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದೆ ಅಂತ ಅನ್ಸ್ತಿಲ್ವಾ? ಅಂದ್ರೆ ಎಲ್ಲೋ ಒಂದು ಕಡೆ ಬಹಳಷ್ಟು ದೂರಕ್ಕೆ ಇಡ್ತಾ ಇದ್ದಾರ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಅಂತ ಅನ್ಸ್ತಿಲ್ವಾ?
ಹೌದು, ನಾನು ಆಗ್ಲೇ ಹೇಳಿದೆ, ವಿದ್ಯಾರ್ಥಿ ಪರಿಷತ್ ನಾವು ವಿದ್ಯಾರ್ಥಿಗಳ ಪರವಾಗಿರುವಂತದ್ದು.
ಹೌದು
ಎಲ್ಲಿ ಈ ದೇಶದ ನಾವೆಲ್ಲರೂ ಹೇಳ್ತೇವೆ, ಭಾಷಣಗಳಲ್ಲಿ ಎಲ್ಲ ರಾಜಕೀಯ ನಾಯಕರು ಹೇಳ್ತಾರೆ ವಿದ್ಯಾರ್ಥಿಗಳು ಈ ದೇಶದ ಭವಿಷ್ಯ, ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ ಅದು ಅವರಿಂದಲೇ ಈ ದೇಶದ ಉದ್ಧಾರ ಆಗುವಂತದ್ದು. ಆದ್ರೆ ಇಂದಿನ ಸರ್ಕಾರ ಮಾಡ್ತಾ ಇರುವಂತಹ ನಡೆಯನ್ನು ಗಮನಿಸಿದ್ರೆ ನಾವು ಎಲ್ಲಿ ಕೂಡ ಒಂದು ವಿದ್ಯಾರ್ಥಿ ಸ್ನೇಹಿ ವಾತಾವರಣ ಇಲ್ಲ.
ಹೌದು
ರಾಜ್ಯದ ಕ್ಯಾಂಪಸ್ಗಳಲ್ಲಿ ಬಂದು ವಿದ್ಯಾರ್ಥಿಗಳ ಹತ್ಯೆ ಆಗ್ತಾ ಇದೆ, ಕ್ಯಾಂಪಸ್ಗಳಲ್ಲಿ ಒಂದು ಭಯಮುಕ್ತ ವಾತಾವರಣ ಇಲ್ಲ, ಮತ್ತೆ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಸಿಗ್ತಾ ಇಲ್ಲ ಸರಿಯಾದ ಸಂದರ್ಭದಲ್ಲಿ. ವಿದ್ಯಾರ್ಥಿ ವೇತನವನ್ನೇ ನಂಬಿಕೊಂಡು ಅನೇಕ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಅಂತ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಸುರಕ್ಷತೆಗೆ ಒಂದು ಧಕ್ಕೆ ಬರುವಂತ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ.
ಹೌದು.
ಆದ್ರೂ ಕೂಡ ಸರ್ಕಾರದಿಂದ ನಾವು ಎಷ್ಟು ಪ್ರತಿಭಟನೆ ಮಾಡಿದ್ರು ಯಾವುದೇ ರೀತಿಯ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇಲ್ಲ ಎನ್ನುವುದನ್ನು ನಾವು ಇಲ್ಲಿ ಮುಖ್ಯವಾಗಿ ಉಲ್ಲೇಖಿಸಲೇಬೇಕಾಗ್ತದೆ.
ಎಸ್ ಹರ್ಷಿತ್, ಈಗ ನೀವು ಪ್ರತಿಭಟನೆಯನ್ನ ಏನ್ ಮಾಡ್ತಾ ಇದ್ದೀರಾ, ಇದಕ್ಕೆ ಯಾವ್ದಾದ್ರು ಸಚಿವರಾಗಿರ್ಬೋದು ಅಥವಾ ಮತ್ತೊಬ್ಬರಾಗಿರ್ಬೋದು, ಇವರಿಂದ ಸಾಥ್ ಏನಾದ್ರು ಸಿಗ್ತಾ ಇದೆಯಾ ಹರ್ಷಿತ್? ಅಥವಾ ವಿದ್ಯಾರ್ಥಿಗಳೇ ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ, ಇವರಿಗೆ ಯಾವ ಸಚಿವರು ಸಾಥನ್ನ ಕೊಟ್ಟಿಲ್ವಾ ಪ್ರತಿಭಟನೆಗೆ?
ಇಲ್ಲ ಮ್ಯಾಮ್, ಇವತ್ತು ನಡೀತಿರುವಂತ ಪ್ರತಿಭಟನೆಗೆ ಯಾರು ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಅಂತ ನಮ್ಗೆ ಇನ್ನೂ ಕೂಡ ಆ ಪ್ರತಿಕ್ರಿಯೆ ಬರ್ಲಿಲ್ಲ. ಆದ್ರೆ ಇವತ್ತು ಸಂಜೆ ಒಳಗೆ ಯಾವ ರೀತಿಯ ಪ್ರತಿಕ್ರಿಯೆ ಬರ್ತದೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಗೊತ್ತಾಗ್ತದೆ. ಆ ಮುಖೇನ ಆನಂತರದಲ್ಲಿ ಮುಂದಿನ ನಿರ್ಧಾರ ವಿದ್ಯಾರ್ಥಿ ಪರಿಷತ್ ಏನ್ ತಗೊಳ್ಬೇಕೆನ್ನುವುದನ್ನು ನಾವು ನಿರ್ಧಾರ ಮಾಡ್ಬೇಕಂತ ಇದ್ದೇವೆ.
ಎಸ್ ಹರ್ಷಿತ್, ಈಗ ಇವತ್ತು ಎಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಹರ್ಷಿತ್, ಮತ್ತು ಎಲ್ಲೆಲ್ಲ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ?
ರಾಜ್ಯದ ಎಲ್ಲಾ ವಿಭಾಗ ಕೇಂದ್ರಗಳಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಮುಖ್ಯವಾಗಿ ನೀವು ವಿಜುವಲ್ಸ್ ನಲ್ಲಿ ಗಮನಿಸ್ತಾ ಇರ್ಬೋದು, ಅದು ಶಿವಮೊಗ್ಗದಾಗಿರ್ಬೋದು, ಬೆಂಗಳೂರಿನಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಅಂತ ಅನೇಕ ಜಿಲ್ಲಾ ಕೇಂದ್ರಗಳಲ್ಲಿ ಇಂದು ಹೋರಾಟ ಆಗ್ತಾ ಇದೆ. ಇಂದು ಕೆಲವು ಕಡೆ ನಾಳೆ ಕೂಡ ಹೋರಾಟಗಳು ಆಗ್ತಾ ಇವೆ.
ಎಸ್ ಎಸ್
ನಮ್ಮ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಮತ್ತು ನಾಳೆ ಈ ವಿಷಯದ ವಿರುದ್ಧವಾಗಿ ಪ್ರತಿಭಟನೆಗಳು ನಡೀತದೆ ಮೇಡಮ್.
ಎಸ್ ಹರ್ಷಿತ್, ಈಗ ಶಕ್ತಿ ಯೋಜನೆ ಏನಿದೆ, ಅವಾಗ್ಲೂ ಈ ಒಂದು ಪಾಯಿಂಟ್ ಅನ್ನ ಹೇಳ್ತಾ ಇದ್ರಿ. ಶಕ್ತಿ ಯೋಜನೆಯಿಂದ ಬಹಳಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಯಾವಾಗ ಈ ಫ್ರೀ ಬಸ್ ಅನ್ನ ಕೊಟ್ರು ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಸರಿಯಾದ ಸಮಯಕ್ಕೆ ಕಾಲೇಜ್ ಸ್ಕೂಲ್ಗೆ ಹೋಗ್ತಾ ಆಗ್ತಿರ್ಲಿಲ್ಲ, ಎಕ್ಸಾಮ್ಸ್ ಕರೆಕ್ಟ್ ಆಗಿ ಅಟೆಂಡ್ ಮಾಡಕ್ ಆಗ್ತಿರ್ಲಿಲ್ಲ, ಅಷ್ಟು ರಶ್ ಇರ್ತಿತ್ತು. ಇದೆಲ್ಲವೂ ಕೂಡ ವರ್ಷದಿಂದ, ಅಂದ್ರೆ ಒಂದು ವರ್ಷದಿಂದನೂ ಕೂಡ ನೋಡ್ತಾ ಇದ್ದಾರೆ. ಅಂದ್ರೆ ಮಂತ್ರಿಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇಷ್ಟೆಲ್ಲ ನೋಡ್ತಾ ಇದ್ರು ಕೂಡ ಅದಕ್ಕೆ ಇವತ್ತುವರೆಗೂ ಪರಿಹಾರ ವ್ಯವಸ್ಥೆ ಬೇರೆ ಏನಾದ್ರೂ ಮಾಡ್ಬೇಕು ಅಂತ ಒಂದು ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇಲ್ಲ. ಈ ರೀತಿಯನ್ನ ನೋಡೋದಾದ್ರೆ ನಮ್ ಪಾಡಿಗೆ ನಾವು ಫ್ರೀ ಬಸ್ ನ ಕೊಡ್ತೀವಿ, ವಿದ್ಯಾರ್ಥಿಗಳು ಏನ್ ಬೇಕಾದ್ರೂ ಅನುಭವಿಸ್ಕೊಂಡ್ಬಿಡಿ, ಆ ಒಂದು ನಿಟ್ಟಿನಲ್ಲಿ ಇದ್ದಾರೆ ಸರ್ಕಾರದವರು ಅಂತ ಅನ್ಸ್ತಿಲ್ವಾ? ಅನ್ಸೋದಕ್ಕಿಂತ ಅದೇ ರೀತಿ ಇದ್ದಾರೆ ಅನ್ಸ್ತಿಲ್ವಾ?
ಖಂಡಿತವಾಗಿ ಮೇಡಮ್, ಇಷ್ಟೆಲ್ಲ ವಿದ್ಯಾರ್ಥಿ ಸಮಸ್ಯೆಗಳಿದ್ರು ಕೂಡ ಸರ್ಕಾರ ಈ ಬಗ್ಗೆ ಒಂದು ಕೂಡ ಒಂದು ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಯಾವ ರೀತಿಯ ಒಂದು ಸರ್ಕಾರ ಈ ರಾಜ್ಯದಲ್ಲಿ ಇದೆ ಅನ್ನೋದನ್ನು ನಾವು ಎಲ್ಲ ರಾಜ್ಯದ ಜನತೆ ಇಂದು ಪ್ರಶ್ನಿಸಬೇಕಾಗ್ತದೆ. ಕೇವಲ ABVP ಮಾತ್ರ ಅಲ್ಲ, ಎಲ್ಲಾ ವಿದ್ಯಾರ್ಥಿ ಸಂಘಟನೆಗಳಾಗಿರ್ಬೋದು, ಎಲ್ಲಾ ವಿದ್ಯಾರ್ಥಿಗಳ ಪೋಷಕರಾಗಿರ್ಬೋದು, ಎಲ್ಲ ಯಾರು ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡುವಂತಹ ಎಲ್ಲ ಸಮಾನ ಮನಸ್ಕರು ಯಾರಿದ್ದಾರೆ ಅವರೆಲ್ಲರೂ ಸರ್ಕಾರದ ಪ್ರಶ್ನೆ ಮಾಡ್ಬೇಕು. ಇಲ್ಲಿ ರಾಜಕೀಯದ ಪ್ರಶ್ನೆ ಇಲ್ಲ, ಬದಲಾಗಿ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸಮಾನವಾಗಿ ಒಂದು ಉಚಿತ ಶಿಕ್ಷಣ ಆಗಿರ್ಬೋದು ಅಥವಾ ಏನೆಲ್ಲ ಸೌಲಭ್ಯಗಳು ಸರ್ಕಾರದಿಂದ ಅಗತ್ಯವಾಗಿ ಸಿಗ್ಬೇಕು ಅವು ಸಿಗ್ಬೇಕೆನ್ನುವಂತಹ ಆಗ್ರಹವನ್ನು ವಿದ್ಯಾರ್ಥಿ ಪರಿಷತ್ ಮಾತ್ರ ಅಲ್ಲ, ರಾಜ್ಯದ ಎಲ್ಲಾ ವಿದ್ಯಾರ್ಥಿ ಸಂಘಟನೆಗಳು ಮಾಡ್ಬೇಕೆನ್ನುವಂತಹ ಒಕ್ಕೊರಲ ಆಗ್ರಹವನ್ನು ಕೂಡ ವಿದ್ಯಾರ್ಥಿ ಪರಿಷತ್ ಮಾಡ್ತಾ ಇದೆ.